ತಮ್ಮಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಡೆ ಭಾಗದಲ್ಲಿ ಕಸ್ತೂರಿ ರಂಗನ್ ವರದಿ ಯಾಕೆ ಬೇಕಾಗಿತ್ತು ನಮಗೆ? ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ನಾನು ಕೂಡ ಅದಕ್ಕೆ ಮತ ಹಾಕಿದವನೇ, ನಾವೆಲ್ಲ ತಿರಸ್ಕಾರ ಮಾಡಿದೀವಿ. ಇವಾಗ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ನಮ್ಮ ಈಗ ಇರ್ತಕ್ಕಂಥ ಸಮ್ಮಿಶ್ರ ಸರ್ಕಾರನೂ ಕೂಡ ಇವತ್ತು ತಿರಸ್ಕರಿಸಿದೆ. ಇವತ್ತು ಅಡಿಕೆ ಬೆಳೆಗಾರರ ಗತೆ ಏನಾಗಿದೆ ನಾನು ಬಹಳ ವಿಸ್ತರಣೆ ಮಾಡಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಅಡಿಕೆ ಬೆಳೆಗಾರರಿಗೆ ಅಮಿತ್ ಶಾ ಇವತ್ತು ಬಂದು ಬಾರ ಎಲ್ಲಿ ಭದ್ರಾವತಿಯಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಅದೇ ಎರಡು ವರ್ಷದ ಹಿಂದೆ ಜಯಂತ್ ಅವರೇ ನಿಮಗೆ ಗೊತ್ತಿದೆ, ಎರಡು ವರ್ಷದ ಹಿಂದೆ ತೀರ್ಥಹಳ್ಳಿಯಲ್ಲಿ ಬಂದು ಭಾಷಣ ಮಾಡಿದರು ಬಿ ಜೆ ಪಿಯವರು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅಡಿಕೆ ಬೆಳೆಗಾರರ ಒಂದು ಸಮಾವೇಶ. ಇಲ್ಲ ನಿಮ್ಮ ಧ್ವನಿಯಾಗಿರ್ತೀವಿ, ಅಡಿಕೆ ಹಾನಿಕರ, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತೇಳಿ ಬಿ ಜೆ ಪಿಯವರೇ ಹಾಕಿರೋದು ಅಫಿಡವಿಟ್ ಸುಪ್ರೀಂ ಕೋರ್ಟಲ್ಲಿ. ಇವತ್ತು ಅವತ್ತು ಬಂದು ಹೇಳಿದರು ಇದನ್ನ ನಾವು ತಿರಸ್ಕಾರ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಅಡಿಕೆ ಬೆಳೆಗಾರರಿಗೆ ರಕ್ಷಣೆ ಕೊಡ್ತೀವಿ ಅಂತ. ಇವತ್ತುವರೆಗೂ ಏನಾದ್ರು ಮಾನ್ಯ ಯಡಿಯೂರಪ್ಪರು ಇಲ್ಲಾಂದ್ರೆ ರಾಘವೇಂದ್ರ ಅವರು ಪ್ರಮುಖವಾಗಿರ್ತಕ್ಕಂಥ ಈ ಮೂರು ವಿಚಾರದಲ್ಲಿ ಅರಣ್ಯ ಕಾಯ್ದೆಯನ್ನು ತಿದ್ದುಪಡಿ ಮಾಡೋದಾಗ್ಲಿ, ನಮ್ಮ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡೋದಾಗ್ಲಿ, ಅಡಿಕೆ ಬೆಳೆಗಾರರ ಏನು ಸಮಸ್ಯೆ ಇದೆ ಇವತ್ತು, ಅಡಿಕೆ ಬೆಳೆಗಾರ ಅಡಿಕೆ ಇವತ್ತು ಹಾನಿಕರ, ಇದ್ರ ಬಗ್ಗೆ ಏನಾದ್ರು ಒಂದು ಮಾತನಾಡಿದಾರಾ? ಇವತ್ತು ನೀವು ಚರ್ಚೆಯನ್ನು ಮಾಡಬೇಕಾಗತ್ತೆ. ಇವೆಲ್ಲರೂ ಕಾಣ್ ಕೊಣಕೆ ಕೊಡುಗೆ ಯಾರ್ದು? ಬಿ ಜೆ ಪಿಯವ್ರದ್ದು. ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಮಲೆನಾಡು ಭಾಗದಲ್ಲಿ ನಾವೆಲ್ಲರೂ ಕೂಡ ಮನುಷ್ಯರು ಬದುಕಬಾರ್ದು, ಇದು ಬಿ ಜೆ ಪಿಯವರ ಹುನ್ನಾರ, ಇದಕ್ಕೆ ನಾವು ಅವಕಾಶವನ್ನು ಕೊಡಬೇಕಾ, ಇವನ್ನ ಮತವನ್ನು ಕೊಡಬೇಕಾ? ಇವತ್ತು ನೀವು ತೀರ್ಮಾನವನ್ನು ಮಾಡಿ. ಮಂಗನ ಕಾಯಿಲೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ ನಾನು ನೆನೆಸ್ಕೊಳ್ಬೇಕಾಗತ್ತೆ. ನನಗೆ ಹೇಳಿದರು, ಮಧು ನಾನು ಹೋಗಿ ಬಂದಿದ್ದೀನಿ, ನೀನು ಅಲ್ಲಿ ಹೋಗ್ಬಾ, ಜನರು ಸಾಯ್ತಾ ಇದ್ದಾರೆ, ನಾನು ಕಾಗೋಡು ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಮುಖ್ಯಮಂತ್ರಿಗಳಿಗೆ ನಾನು ಮಾತಾಡ್ತೀನಿ, ನೀನು ಮಾತಾಡಿ ಒಂದು ಪತ್ರವನ್ನು ಬರೆದು ಅವರಿಂದ ಒಂದು ವಿಶ್ವಾಸವನ್ನು ಧೈರ್ಯವನ್ನು ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಈ ಕಡೆ ಭಾಗದ ಜನರಲ್ಲಿ ಆ ಭಯ ಇತ್ತು. ಎಲ್ಲರೂ ಕೂಡ ಅವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಹೇಳಿದಾಗ ನಾನು ಕೇಳಿದ ಬರೀ ಮೂರೇ ಲಕ್ಷ ಮೂರೇ ಕೋಟಿ ಕೇಳಿದ್ದು ನಾನು. ಆದರೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಬಜೆಟಲ್ಲಿ ಐದು ಕೋಟಿಯನ್ನು ಇಟ್ಟು ಇನ್ನೂ ಹತ್ತು ಕೋಟಿ ಬೇಕು ಅಂತ ಹೇಳಿ ಹೇಳಿದರೆ ನೀವು ಯಾವ ಸಂದರ್ಭದಾದರೂ ನಾವು ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಮಹಾನ್ ಭಾವರು ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಆದರೆ ಇಲ್ಲಿರ್ತಕ್ಕಂಥ ಶಾಸಕರು ನಮ್ಮ ಬಗ್ಗೆ ಹೇಳ್ತಾ ಇದ್ರು, ಮಧು ಎಲ್ಲಿ ಹೋಗ್ಯಾರೆ ಅಂತ ಹೇಳಿ. ಮಧು ಎಲ್ಲಿ ಹೋಗಿದ್ದ ಏನು ಅಂತ ಹೇಳಿ ಆಮೇಲೆ ಹೇಳ್ತೀನಿ. ಆದರೆ ನನ್ನ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ, ನೀವೆಲ್ಲಿ ಹೋಗಿದ್ರಿ ಹರಿಯಾಣದಲ್ಲಿ, ಹರಿಯಾಣದಲ್ಲಿ ರಿಸಾರ್ಟಲ್ಲಿ ಮಜಾ ಮಾಡ್ಕೊಂಡು ಕೂತ್ಕೊಂಡಿದ್ರಲ್ಲ, ಅದಕ್ಕೆ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರು ಸನ್ಮಾನ್ಯ ಯಡಿಯೂರಪ್ಪರಲ್ವೇ? ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂಸದರು ಅಲ್ಲೇ ಇದ್ರು ತಾನೇ. ಆ ಸಂದರ್ಭದಲ್ಲಿ ಯಾಕೆ ಈ ಸಂಸದರಿಗೆ ಈ ಕಾನೂನನ್ನು ಸುಪ್ರೀಂ ಕೋರ್ಟ್ ಅವರು ಯಾವಾಗ ನಮ್ಮ ರೈತರ ವಿರುದ್ಧವಾಗಿ ಒಂದು ಆದೇಶವನ್ನು ಹೊರಡಿಸಿದ್ರು, ಅದೇನಾದ್ರು ಸ್ಟೇ ಆರ್ಡರ್ ಆಗಲಿಲ್ಲ ಅಂದಿದ್ರೆ ಇವತ್ತು ಎಲ್ಲರಿಗೂ ಕೂಡ ಎಪ್ಪತ್ತು ಸಾವಿರ ಜನರು ಯಾರನ್ನ ತಿರಸ್ಕಾರ ಮಾಡಿದೆ ಅವರೆಲ್ಲರೂ ಕೂಡ ಜೈಲಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭ ಅದು. ಸನ್ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು ಇವತ್ತು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿ ಅದನ್ನು ತಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸುಪ್ರೀಂ ಕೋರ್ಟಲ್ಲಿ ಈಗ ಸ್ಟೇ ಆರ್ಡರ್ ಇದೆ ಅಷ್ಟೇ. ಸ್ಟೇ ಆರ್ಡರ್ ಆದರೂ ಕೂಡ ನಮ್ಮ ತಲೆ ಮೇಲೆ ಒಂದು ತೂಗು ಕತ್ತಿ, ಈ ಅರಣ್ಯ ಜಮೀನಲ್ಲಿ ಏನು ನಾವು ಹಕ್ಕನ್ನು ತಗೊಳ್ಬೇಕಲ್ಲ ಅದ್ರ ವಿಚಾರ ನಾನು ಹೇಳ್ತಾ ಇದ್ದೀನಿ. ಅದು ತಿದ್ದುಪಡಿ ಆಗಬೇಕು.
ತಿದ್ದುಪಡಿ ಆಗ್ಬೇಕಂದ್ರೆ ಎಲ್ಲಾಗಬೇಕು? ರಾಜ್ಯ ಸರ್ಕಾರದಲ್ಲ, ಅದು ಸುಪ್ರೀಂ, ಇದು ನಮ್ಮ ಪಾರ್ಲಿಮೆಂಟಲ್ಲಿ ಆಗ್ಬೇಕು. ಪಾರ್ಲಿಮೆಂಟಲ್ಲಿ ಯಾರು ಕಳಿಸಿದಿರಿ? ರಾಘವೇಂದ್ರನ್ ಕಳಿಸಿದಿರಿ. ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದೇನೋ ಕ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವರು, ಬಂಗಾರಪ್ಪಾಜಿಯವರು ದುಡಿಯೋ ಕೈಗೆ ಭೂಮಿಯನ್ನು ಕೊಡಬೇಕು ಅಂತ ಹೇಳಿ ಅವರ ಕನಸನ್ನು ಕಟ್ಕೊಂಡಿದ್ರು. ಇವತ್ತು ಬಂಗಾರಪ್ಪಾಜಿಯವರು ಇಲ್ಲದೆ ಇರ್ಬೋದು, ಆ ಕೆಲಸವನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿಯಾಗಿ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವರು ಇದ್ದಾರೆ. ಅವರ ಮಾರ್ಗದರ್ಶನದ ಮೇಲೆ ನನಗೆ ಒಂದು ಕೊಡಿ, ಒಂದು ಅವಕಾಶವನ್ನು ಕೊಡಿ. ನಿಮ್ಮ ಧ್ವನಿಯಾಗಿ, ಶಿವಮೊಗ್ಗ ಕ್ಷೇತ್ರದ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ಯಾವತ್ತೂ ಕೂಡ ಬರೀ ಐದು ವರ್ಷಕ್ಕಲ್ಲ, ಐವತ್ತು ವರ್ಷಕ್ಕೆ ನಿಮ್ಮ ವಿಶ್ವಾಸವನ್ನು ಹೋಗ್ತಕ್ಕಂಥ, ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಈ Madhu Bangarappa ಮಾಡ್ತಾನೆ. ಇವತ್ತು ನಾನು ಹೇಳಿದೆ, ಕೆಲವು ವಿಚಾರ ಪಾದಯಾತ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀರಾವರಿಯನ್ನು ಯಾವ ರೀತಿ ತಗೊಂಡ್ರೆ ನಾನು ಹೇಳೋದಿಲ್ಲ, ಅದು ಸನ್ಮಾನ್ಯ ಕುಮಾರಣ್ಣವರು ನಮ್ಮ ಮುಖ್ಯಮಂತ್ರಿಗಳೇ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಕಾಗೋಡು ತಿಮ್ಮಪ್ಪಾಜಿಯವರು ತುಂಬ ಆಸೆಯನ್ನು ಇಟ್ಕೊಂಡಿದ್ದಾರೆ. ಅವ್ರು ಸೋತರು ಕೂಡ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ತಂದಿರತಕ್ಕಂಥದ್ದಲ್ಲಿ ಈಗಿರ್ತಕ್ಕಂಥ ಶಾಸಕರ ಲೆಕ್ಕಕ್ಕೆ ಇಲ್ಲ. ಇವತ್ತು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರದ ಏಳ್ನೂರು ಕೋಟಿಯನ್ನು ವಿಶೇಷ ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಯಾರು ಅಂತ ಹೇಳಿದರೆ ಸನ್ಮಾನ್ಯ ಕುಮಾರಣ್ಣವ್ರನ್ನ ನಾವು ಇವತ್ತು ಅವರಿಗೆ ಶಕ್ತಿಯನ್ನು ಕೊಡಬೇಕಾಗುತ್ತೆ. ಇಂಥ ಸರ್ಕಾರಗಳನ್ನು ಸಾಲ ಮನ್ನಾ ಮಾಡಿರೋದು ಸನ್ಮಾನ್ಯ ಕುಮಾರಣ್ಣವರು, ಸನ್ಮಾನ್ಯ ಸಿದ್ದರಾಮಯ್ಯವರು ಐವತ್ತು ಸಾವಿರ ಸಾಲ ಮನ್ನಾ ಮಾಡಿದರು. ಕಾರ್ಯಕ್ರಮಗಳನ್ನು ನೋಡಿ ಯಾವ ಯಾವ ರೀತಿ ಕೊಟ್ಟಿದ್ದೀರಿ. ಇಲ್ಲಿ ಬಂಗಾರಪ್ಪಾಜಿಯವರು ಅಂದರೆ ಎಲ್ಲರೂ ಚಪ್ಪಾಳೆ ಹೊಡಿತೀರಿ, ಹೌದಾ? ಎಷ್ಟು ಜನರಿಗೆ ನೀವು ಪಂಪ್ ಸೆಟ್ಟನ್ನು ಹಾಕ್ಕೊಂಡಿದ್ದೀರಿ? ಕೈ ಎತ್ತಿರಿ ನೋಡೋಣ, ಯಾರೂ ಕಾಣಿಸ್ತಾ ಇಲ್ಲ. ಆದರೂ ಕೂಡ ಪಂಪ್ ಸೆಟ್ಟು ಇವತ್ತುವರೆಗೂ ಯಾರಾದರೂ ಬಿಲ್ ಕಟ್ಟಿದ್ದೀರಾ? ಇಪ್ಪತ್ತೆಂಟು ವರ್ಷದಿಂದ ನೀವು ಹೇಳ್ರಿ ನೋಡೋಣ. ಇಪ್ಪತ್ತೆಂಟು ವರ್ಷದಿಂದ ನೀವು ಕಟ್ಟಿಲ್ಲ ಅಂದರೆ ಇವತ್ತು ಕೂಡ ಬಂಗಾರಪ್ಪಾಜಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮ ತೋಟದಲ್ಲಿ, ನಿಮ್ಮ ಗದ್ದೆಯಲ್ಲಿ ನೀರು ಹರಿಸ್ತಕ್ಕಂಥ ರೀತಿಯಲ್ಲಿ ಬಂಗಾರಪ್ಪಾಜಿಯವರು ಇವತ್ತು ಕೂಡ ಜೀವಂತವಾಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ಜೀವಂತ, ಅವರ ಚಿಂತನೆ ಇವತ್ತು ಜೀವಂತವಾಗಿದೆ. ಐದರಿಂದ ಆರು ಲಕ್ಷ ಆಗುತ್ತೆ ಒಂದೊಂದು ಪಂಪ್ ಸೆಟ್ಟಿಗೆ. ಸುಮಾರು ಇಪ್ಪತ್ನಾಲ್ಕು ಲಕ್ಷದಿಂದ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಪಂಪ್ ಸೆಟ್ಟು ಇಡೀ ರಾಜ್ಯದಲ್ಲಿ ರೈತರಿಗೆ ಇವತ್ತು ಆ ಹಣವನ್ನು ಕೊಡ್ತಕ್ಕಂಥದ್ದು ಯಾರು ಅಂತ ಹೇಳಿದರೆ ಸನ್ಮಾನ್ಯ ಕುಮಾರಣ್ಣವರ ನೇತೃತ್ವದ ಹದಿನೈದು ಲಕ್ಷ ಹದಿನೈದು ಸಾವಿರ ಕೋಟಿ ನಿಮ್ಮ ಪರವಾಗಿ ಇವತ್ತು ಬಿಲ್ಲನ್ನು ಕಟ್ತಕ್ಕಂಥದ್ದು ಈಗಿರ್ತಕ್ಕಂಥ ಸರ್ಕಾರ. ಇಂಥ ಸರ್ಕಾರ ಬೀಳ್ಬೇಕಾ? ಇಂಥ ಸರ್ಕಾರ ಬೀಳ್ಬೇಕಾ? ಯಡಿಯೂರಪ್ಪರೇ, ಒಂದು ನೆನ್ಪಿಟ್ಕೊಳ್ಳಿ, ನೀವು ಯಾವತ್ತೂ ಕೂಡ ಯಾವುದೇ ಥರದ ಒಂದು ಸಹಕಾರ ನಮ್ಮ ರಾಜ್ಯಕ್ಕೆ ಮಾಡಿಲ್ಲ. ನಿಮ್ಮ ತೋಟದಲ್ಲಿರೋ ಪಂಪ್ ಸೆಟ್ಟಿಗೂ ಪುಕ್ಷಟ್ಟೆ ಕರೆಂಟ್ ಕೊಟ್ಟಿರೋದು ಇದೇ ಬಂಗಾರಪ್ಪಾಜಿಯವರು ಅನ್ನೋದನ್ನ ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಬಿ ಜೆ ಪಿ ಅವರು ಯಾರ್ಯಾರು ಇವತ್ತು ಮೋದಿ ಹೆಸರಲ್ಲಿ ಮತವನ್ನು ಕೇಳ್ತಾ ಇದ್ದೀರಿ? ಯಾಕೆ ಯಡಿಯೂರಪ್ಪವರು ಮತ್ತು ರಾಘವೇಂದ್ರ ಮುಖ ಹಳಸೋಗಿದೆಯೇ? ನಾವು ಪ್ರಶ್ನೆಯನ್ನು ಕೇಳಬೇಕಾಗತ್ತೆ ಇವತ್ತು. ನಾನು ಹಂಗೆ ಮಾಡೋದಿಲ್ಲ, ನಾನು ನರೇಂದ್ರ ಮೋದಿ ಅವರು ಬೇರೆ ಬೇರೆಯವ್ರು ಕೇಳೋದು. ನನ್ನ ಮುಖ ನೋಡ್ಕೊಡಿ, ಆ ವಿಶ್ವಾಸವನ್ನು ಕಾಗೋಡು ತಿಮ್ಮಪ್ಪಾಜಿಯವರು ಏನಿಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮ ಮತವನ್ನು ಕೇಳ್ತೀನಿ. ನನ್ನ ಮುಖ ನೋಡಿ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ನನ್ನ ಮೇಲೆ ಏನು ವಿಶ್ವಾಸವನ್ನು ಇಟ್ಟಿದ್ದಾರೆ, ಈ ಕಡೆ ಭಾಗದ ಜನರ ಒಂದು ಧ್ವನಿಯಾಗಿರಬೇಕು. ನಾನು ಅದನ್ನು ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀನಿ. ನನಗೆ ಒಂದು ಬೇಕಾಗಿರೋದು ಒಂದೇ ಒಂದು ಅವಕಾಶ. ಬಂಗಾರಪ್ಪಾಜಿಯವ್ರಿಗೆ ಅಧಿಕಾರ ಕೊಟ್ಟಾಗ ಕಾರ್ಯಕ್ರಮಗಳನ್ನು ಬಂಗಾರಪ್ಪಾಜಿಯವರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟರು, ಅವ್ರ ಜೊತೆ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವ್ರು ಕೊಟ್ಟರು. ಒಂದೊಂದು ಹಳ್ಳಿಯಲ್ಲೂ ಕೂಡ ಇವತ್ತು ಯಾವುದು ನಮ್ಮ ಗ್ರಾಮೀಣ ಕೃಪಾಂಕ, ಒಂದೊಂದು ಹಳ್ಳಿಯಲ್ಲೂ ಮೇಷ್ಟ್ರು ಮತ್ತು ಇವರೆಲ್ಲ ಇದ್ದಾರೆ. ಇವತ್ತು ಅವರಿಗೆ ಅವಕಾಶವನ್ನು, ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಕೊಟ್ರಾ? ನರೇಂದ್ರ ಮೋದಿ ಅವರು ಕೊಟ್ರಾ? ಇವತ್ತು ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು ಅವಕಾಶವನ್ನು ಮಧು ಬಂಗಾರಪ್ಪಂಗೆ ಕೊಡಿ. ಅಧಿಕಾರ ಇರಬೇಕು. ಅಧಿಕಾರ ಇಲ್ಲದೆ ನಾನು ಏನು ಮಾಡ್ಬೋದು ಅಂದರೆ ಕುಮಾರಣ್ಣವ್ರ ಮನೆ ಬಾಗಿಲು ಕಾದು ಅವ್ರಿಗೆ ಕಾಲು ಹಿಡಿದು ಅನುದಾನ ತರ್ಬೋದೇ ಹೊರತು ಅದರ ರಿಬ್ಬನ್ ಕಟ್ ಮಾಡೋದಕ್ಕೆ ಇವತ್ತು ಕಾಗೋಡು ತಿಮ್ಮಪ್ಪಾಜಿಯವ್ರು ಇಲ್ಲ. ಇವತ್ತು ಕಾಗೋಡು ತಿಮ್ಮಪ್ಪಾಜಿಯವ್ರ ಕೈಲಿ ನಾವು ಮಾಡ್ಸೋಕ್ಕಾಗಲ್ಲ. ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಆರೂವರೆ ಸಾವಿರ ಜನರಿಗೆ ಭೂ ಹಕ್ಕನ್ನು ಕೊಡ್ತಕ್ಕಂಥ ಕಾಗೋಡು ತಿಮ್ಮಪ್ಪಾಜಿಯವ್ರ ಕೈಯೆಲ್ಲ ಕೊಟ್ಟಿದ್ದೀನಿ. ಇಡೀ ರಾಜ್ಯದಲ್ಲಿ ಒಂದೇ ಸ್ಥಾನದಲ್ಲಿ.